ನಮಸ್ಕಾರ ವೀಕ್ಷಕರೇ, ನಿಮಗೆ ಮತ್ತೊಮ್ಮೆ ಪುಷ್ಪಾ ಕಿಚನ್ಗೆ ಸ್ವಾಗತ. ಇವತ್ತು ನಾ ಮಾಡ್ತಾ ಇರೋದು ಅಕ್ಕಿ ಹಿಟ್ಟಿನ ರೊಟ್ಟಿ. ಅಕ್ಕಿ ಹಿಟ್ಟಿನ ರೊಟ್ಟಿಗೆ ಒಂದು 3 ಲೋಟದಷ್ಟು ಅಕ್ಕಿ ಹಿಟ್ಟು ತೊಗೊಂಡೇನಿ. ಅದಕ್ಕೆ ಹುರಿದ್ಬಿಟ್ಟು ಶೇಂಗಾ ಪೌಡ್ರ್ ಮಾಡಿ ಇಟ್ಕೊಂಡೇನಿ. ಆಮೇಲೆ ಎಳ್ಳು ಒಂದು 2 ಸ್ಪೂನಷ್ಟು ಎಳ್ಳು, ಜೀರಿಗೆ, ಒಂದು ಸ್ವಲ್ಪ ಇಂಗು, ಆಮೇಲೆ ಇದರಲ್ಲೇ ಕರಿಬೇವು, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಹಸಿ ಶುಂಠಿ ತುರಿ ಮಾಡಿ ಇಟ್ಕೊಂಡೇನು. ನಿಮಗೆ ಬೇಕಾದರೆ ಕಾಯಿ ತುರಿ ಬೇಕಂದರೆ ಹಾಕ್ಕೋಬೋದು. ನಾನು ಕಾಯಿ ತುರಿ ಹಾಕ್ತಾ ಇಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು. ಇದು ಶೇಂಗಾ ಪೌಡ್ರ್ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಸ್ವಲ್ಪ ಎಣ್ಣೆ ಚೆನ್ನಾಗಿ ಕೈಲೇ ಫಸ್ಟ್ ಡ್ರೈ ಇದ್ದಾಗೆ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ರೊಟ್ಟಿ ಹದಕ್ಕೆ ಕಲಿಸ್ಕೋಬೇಕು. ಈ ಥರ ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಸ್ವಲ್ಪ ಒಂದು 5-10 ನಿಮಿಷ ನೆನಿಲಿಕ್ಕೆ ಬಿಡಬೇಕು. ನೆಂತಾದಮೇಲೆ ರೊಟ್ಟಿ ಮಾಡಬೇಕು. ನೋಡಿ, ಈ ಥರ ಸ್ವಲ್ಪ ರೊಟ್ಟಿ ಹದಕ್ಕೆ ಸಾಫ್ಟಾಗಿದೆ ಹಿಟ್ಟು. ಇದಕ್ಕೆ ನಾನು ಈ ಪ್ಲೇಟಲ್ಲೇ ಹಚ್ತಾ ಇರೋದ್ರಿಂದ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡು ಫುಲ್ ಸ್ಪ್ರೆಡ್ ಮಾಡ್ಕೋಬೇಕು. ಇಷ್ಟು ದೊಡ್ಡದು ಉಂಡೆ ಟೈಪ್ ತಗೊಂಡು ಇದಕ್ಕೆ ಮತ್ತು ಈ ಥರ ಫುಲ್ ಎಣ್ಣೆ ಹಾಕ್ಕೋಬೇಕು.
ಈ ಥರ ತೆಗ್ಗು ಮಾಡಿಕೊಂಡ್ರೆ ಅದರೊಳಗೆ ಎಣ್ಣೆ ಸ್ವಲ್ಪ ಇದನ್ನಿದ್ದರೆ ಮಧ್ಯಕ್ಕೆ ಚೆನ್ನಾಗಿ ಬೇಯುತ್ತೆ. ಈ ಥರ ಗ್ಯಾಸಲ್ಲೇ ಬೇಯಲಿಕ್ಕೆ ಇಟ್ಕೊಂಡೇನಿ. ಅದ್ರ ಮೇಲೆ ಈ ಥರ ಮುಚ್ಚಿದರೆ ಎರಡೂ ಕಡೆ ಬೇಯುತ್ತೆ. ಮತ್ತು ನೀವು ಹಿಂಗೆ ತಿರುಗಿಸ್ಬಿಟ್ಟು ಬೇಯಿಸೋ ಅವಶ್ಯಕತೆ ಇಲ್ಲ. ಅದ್ರಗೋಸ್ಕರ ನೋಡಿ, ಈ ಥರ ಕಲರ್ ಮೇಲೆ ಚೇಂಜ್ ಆಗಿದೆ. ಆಮೇಲೆ ಸೈಡ್ ಸೈಡಿಂದ ಈ ಥರ ಇಕ್ಕಳ ಹಿಡ್ಕೊಂಡು ಈ ಥರ ಇದನ್ನು ಮಾಡ್ಕೋಬೇಕು, ಬೇಯಿಸ್ಕೋಬೇಕು. ಇದನ್ನು ನೀವು ಬಟರ್ ಪೇಪರ್ ಮೇಲೂ ಮಾಡ್ಕೋಬೋದು, ಅಥವಾ ಹೋಳಿಗೆ ಪೇಪರ್ ಬರುತ್ತಲ್ಲ ಅದರಲ್ಲೂ ಮಾಡ್ಕೋಬೋದು. ನೋಡಿ, ಈ ಥರ ಗರಿ ಗರಿಯಾಗಿ ಆಗುತ್ತೆ. ಇದು ಇನ್ನೊಂದು ರೊಟ್ಟಿಗೆ ರೆಡಿ ಮಾಡ್ಕೊಂಡು ಇಟ್ಕೊಂಡೇನಿ. ಈ ಥರನೂ ಸ್ವಲ್ಪ ಮೀಡಿಯಮ್ ದಪ್ಪ ಆಗಿದೆ ಇದು. ಇದಕ್ಕೆ ನೀವು ಚಟ್ನಿ ಪುಡಿ, ಟೊಮೊಟೊ ಕಾಯಿ ಚಟ್ನಿ, ಮಾವಿನಕಾಯಿ ಚಟ್ನಿ ಯಾವುದಾದ್ರೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಇದಕ್ಕೆ. ಇಲ್ಲ ಕೆಲವೊಬ್ಬರು ಮೊಸರು, ಬರೀ ಮೊಸರಿಗೆ ಉಪ್ಪು ಖಾರ ಹಾಕ್ಕೊಂಡು ಸೇವಿಸ್ತಾರೆ, ಅದು ಚೆನ್ನಾಗಿರುತ್ತೆ. ಇದಕ್ಕೆ ನೀವು ಟಿಫನ್ ಬಾಕ್ಸಿಗೆ ಹಾಕಬೇಕು ಅಂತಂದರೆ ಕಾಯಿ ತುರಿ ಹಾಕಿದರೆ, ಸ್ವಲ್ಪ ಕಾಯಿ ತುರಿ, ಸೌತೆಕಾಯಿ ತುರಿದು ಹಾಕಿದರೆ ಸಾಫ್ಟಾಗಿರುತ್ತೆ. ಇಲ್ಲ ಅಂದರೆ ಈ ಥರನೂ ಮಾಡ್ಕೋಬೋದು. ಇದು ಚೆನ್ನಾಗಿ.
ಇದು ಚೆನ್ನಾಗೇ ಬೆಂದಿದೆ ನೋಡಿ. ಈ ಥರ ಈಸಿಯಾಗಿ ಬರುತ್ತೆ ನೋಡಿ. ಇದೇ ಅಕ್ಕಿ ರೊಟ್ಟಿ ಅಥವಾ ಥಾಲಿಪಟ್ಟಾದರೂ ಕರಿಬೋದು. ಇದನ್ನೇ ಮಾಡಿ ನೋಡಿ, ಟೇಸ್ಟಿಯಾಗಿ ಇರುತ್ತೆ. ಮಕ್ಕಳನ್ನು ಇಷ್ಟಪಡ್ತಾರೆ, ಡಿಫ್ರೆಂಟ್ ಟೇಸ್ಟಾಗಿರುತ್ತೆ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. Thank you.